ಸದ್ಧರ್ಮ ಜೈನ ಬಂಧುಗಳಿಗೆ ಜೈ ಜಿನೇಂದ್ರ. ಪ್ರಸ್ತುತ ಕಾಲಕ್ಕೆ ಜೈನ ಧರ್ಮದ ಮಹತ್ವ ಇದು ಇಂದಿನ ವಿಷಯ. ನಿಮಗೆಲ್ಲ ತಿಳಿದಿರೋ ಹಾಗೆ ಜೈನ ಧರ್ಮ ಒಂದು ಪ್ರಾಚೀನವಾದಂತಹ ಧರ್ಮ. ಅದರ ಆಚರಣೆಗಳು, ಅದರ ಬೋಧನೆಗಳು ಈಗಲೂ ಸಹ ಪ್ರಸ್ತುತವೇ ಅನ್ನೋದೇ ಇಂದಿನ ವಿಚಾರ. There are old solution for new problems. ನಮಗೆ ಈ ಇಂದಿನ ಸಮಾಜದಲ್ಲಿ ಬಂದಿರುವಂತಹ ಹೊಸ ಹೊಸ ಪ್ರಾಬ್ಲಮ್ಸ್ಗಳಿಗೆ ನಮ್ಮ ಹಿರಿಯರು ಆಲ್ರೆಡಿ ಉತ್ತರವನ್ನು ಹುಡುಕಿ ಇಟ್ಟಿದ್ದಾರೆ. ಅದರ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಧರ್ಮೋ ರಕ್ಷತಿ ರಕ್ಷಿತಃ. ನಾವು ಧರ್ಮವನ್ನ ರಕ್ಷಿಸಿದ್ರೆ ಧರ್ಮ ನಮ್ಮನ್ನ ರಕ್ಷಿಸುತ್ತೆ. ನಾವು ಒಬ್ಬ ಒಳ್ಳೆಯ ಪ್ರಜೆ, ಒಬ್ಬ ಒಳ್ಳೆಯ ಮಾನವನಾಗೋದು ಹೇಗೆ ಅನ್ನೋದ್ರ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಈ ಪ್ರಸ್ತುತ ಕಾಲಕ್ಕೆ ಹಿಂಸೆ ತುಂಬಿದ, ಅಶಾಂತಿ ತುಂಬಿದ ಈ ಪ್ರಸ್ತುತ ಕಾಲಕ್ಕೆ ನಮಗೇನ್ ಬೇಕು? ಶಾಂತಿ ತುಂಬಿದ ವಿಶ್ವ, ಸಮತೋಲನ ಪರಿಸರ, ಸಂಪತ್ಭರಿತ ದೇಶ, ಸುಸಂಸ್ಕೃತ ಸಮಾಜ, ಸದೃಢ ಪ್ರಜೆ, ಸದ್ಧರ್ಮ ಮಕ್ಕಳು. ಈ ಎಲ್ಲವುಗಳು ನಮ್ಮ ಪ್ರಸ್ತುತ ಕಾಲಕ್ಕೆ ಬಹಳ ಮುಖ್ಯವಾಗಿ ಬೇಕಾದಂತಹ ಅಂಶಗಳು. ಸೊ ಈ ಎಲ್ಲ ಅಂಶಗಳನ್ನ ನಮಗೆ ಜೈನ ಧರ್ಮ ಹೇಗೆ ಹೇಳ್ಕೊಡುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ದೇವ ಪೂಜಾ ಗುರುಪಾಸ್ತಿ ಸ್ವಾಧ್ಯಾಯ ಸ್ವಯಂ ತಪ ಜ್ಞಾನ ಚಿಂತಿ ಗೃಹಸ್ಥಾನ ಷಟ್ಕರ್ಮಾಣಿ ದಿನೇ ದಿನೇ. ಅಂದರೆ ದೇವರ ಪೂಜೆ, ಗುರುಗಳ ಸೇವೆ, ಸ್ವಾಧ್ಯಾಯ, ತಪಸ್ಸು, ಈ ಆರು ಕರ್ಮಗಳನ್ನ ಶ್ರಾವಕ ದಿನ ತಮ್ಮ ದಿನಚರಿಯಲ್ಲಿ ಬಳಸ್ಕೊಳ್ಬೇಕಾದದ್ದು ಧರ್ಮ ಹೇಳ್ಕೊಡುತ್ತೆ. ಆದ್ದರಿಂದ ಜೈನ ಧರ್ಮ ಕೇವಲ ಒಂದು ಧರ್ಮ ಅಲ್ಲ, ಒಂದು ಉತ್ ಶ್ರೇಷ್ಠ ಜೀವನ ನಡೆಸಲಿಕ್ಕೆ ಬೇಕಾದಂತಹ ಒಂದು ಉತ್ಕೃಷ್ಟ ದಾರಿ ಅಥವಾ ದಿನಚರಿ ಅಂತ ಹೇಳಬಹುದು. ಒಬ್ಬ ಸದೃಢ ಪ್ರಜೆ ಆಗ್ಲಿಕ್ಕೆ ಮಾನಸಿಕವಾಗಿ, ದೈಹಿಕವಾಗಿ ಹಾಗೂ ಆರ್ಥಿಕವಾಗಿ ಒಂದು ಸಮತೋಲನವನ್ನ ಕಾಪಾಡ್ಕೊಳ್ಬೇಕು. ಮಾನಸಿಕವಾಗಿ ನಮಗೆ ಶಾಂತಿ ಬೇಕಾದಾಗ ಜಪ ತಪಗಳು ಹಾಗೂ ನಮ್ಮ ವ್ಯಕ್ತಿತ್ವ ಬೆಳವಣಿಗೆ ದಶಲಕ್ಷಣ ಧರ್ಮಗಳು ಹಾಗೂ ನಾವು ತ್ಯಾಗ ಮಾಡುವ ಕಷಾಯಗಳಿಂದ ನಮ್ಮ ಸ್ವಾಸ್ಥತೆಯನ್ನ ಕಾಪಾಡಿಕೊಳ್ಳಬಹುದು. ದೈಹಿಕ ಆರೋಗ್ಯಕ್ಕೆ ಮುಖ್ಯವಾಗಿ ಆಹಾರ, ದೇಹ ಶ್ರಮ ಹಾಗೂ ನಾವು ಸೇವಿಸುವಂತಹ ನೀರು ಶುದ್ಧವಾಗಿರೋದು, ಇವೆಲ್ಲವೂ ಜೈನ ಧರ್ಮ ಮೊದಲಿನಿಂದನೂ ಹೇಳಿಕೊಳ್ಳು ಬಂದಿದ್ದು. ನಮ್ಮ ಆಹಾರ ಪದ್ಧತಿಯಲ್ಲಿ ರಾತ್ರಿ ಭೋಜನ ತ್ಯಾಗ, ಸಾತ್ವಿಕ ಆಹಾರ, ಸಸ್ಯಾಹಾರ ಹಾಗೂ ಕಂದಮೂಲಗಳ ತ್ಯಾಗ, ಈ ಎಲ್ಲವೂ ಸಹ ಪಥ್ಯ ಅಥವಾ ಡೈಟ್ ಅಥವಾ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ನ ಮೊದಲಿನಿಂದನೂ ಹೇಳಿಕೊಂಡು ಬಂದಂತಹದು. ಸೋಸಿ ನೀರು ಕುಡಿಯೋದು, ಸ್ವಚ್ಛವಾದ ನೀರನ್ನು ಕುಡಿಯೋದು ಜೈನ ಧರ್ಮದ ಮೊದಲನೆಯ ಒಂದು ಅಂಶ ಅಂತಾನೂ ಸಹ ಹೇಳಬಹುದು. ದೇಹ ದಂಡನೆ ಜೈನರಲ್ಲಿ ಮೊದಲಿನಿಂದನೂ ಬಂದಂತಹ ಒಂದು ಗುಣ. ಆರ್ಥಿಕ ಸ್ಥಿರತೆಗೆ ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್ ಹಾಗೂ ಪ್ರಾಮಾಣಿಕವಾಗಿ ತೆರಿಗೆಯನ್ನ ಪಾವತಿಸೋದು ಹಾಗೂ ನಮ್ಮಲ್ಲಿ ಇರುವಂತಹ ಒಂದು ವ್ಯಾಪಾರೀಕರಣದ ಗುಣಲಕ್ಷಣಗಳು, ಕೂಡು ಕುಟುಂಬದ ಒಂದು ವ್ಯವಸ್ಥೆ, ಶಿಸ್ತುಬದ್ದಿನ ವ್ಯಾಪಾರ ಹಾಗೂ ಕಪಟತನವಿಲ್ಲದ ವ್ಯವಹಾರಗಳಿಂದ ಜೈನ ಧರ್ಮದವರು ಮೊದಲಿನಿಂದಲೂ ಆರ್ಥಿಕ ಸ್ಥಿರತೆಯನ್ನ ಪಡೆದಿದ್ದಾರೆ. ಇನ್ನು ವಿದ್ಯಾರ್ಥಿ ಜೀವನದಲ್ಲಿ ನಮಗೇನು ಬೇಕು? ಗುರುವಂದನೆ, ಶಿಸ್ತು, ಗುರಿ ಹಾಗೂ ಶಾಸ್ತ್ರಗಳ ಪೂಜೆ, ವಿನಯ ಹಾಗೂ ಜ್ಞಾನಾರ್ಜನೆಗೆ ಬೇಕಾದಂತಹ ಹಂಬಲ. ಇದು ಜೈನ ಧರ್ಮೀಯರ ಪ್ರತಿಯೊಂದು ಕಣಕಣಗಲ್ಲೂ ತುಂಬಿದಂತಹ ಕೆಲವು ಅಂಶಗಳು. ಇನ್ನು ಸುಸಂಸ್ಕೃತ ಸಮಾಜಕ್ಕೆ ಬೇಕಾಗಿರೋದು ಸ್ತ್ರೀ ಸಮಾನತೆ, ಸ್ತ್ರೀ ಗೌರವ. ಇದು ನಮ್ಮ ಹಳೆಯ ಕಾಲದಿಂದಲೂ ಬಂದಂತಹ ಒಂದು ಮುಖ್ಯ ಅಂಶ.
ಅತಿಯಾಗಿ ಕೂಡಿಡದೆ ಇರೋದು, ಸುಳ್ಳು ಹೇಳೋದೇ ಇರೋದು, ನಿಂದಿಸದೇ ಇರೋದು, ಅಹಿಂಸೆ, ಅತಿಯಾಗಿ ಕೂಡದೇ ಇರೋದು, ಧ್ಯಾನ ದಾನ ಮಾಡುವಂತಹ ವ್ಯಕ್ತಿತ್ವ ಹಾಗೂ ಸಹಿಷ್ಣುಗಳು ಹಾಗೂ ಅನೇಕಾಂತವಾದದ ಪ್ರತಿಪಾದಿಗಳು. ಇದಕ್ಕಿಂತ ಹೆಚ್ಚು ಸುಸಂಸ್ಕೃತ ಸಮಾಜದಲ್ಲಿ ಏನ್ ಬೇಕು ಹೇಳಿ? ಇನ್ನು ಸಮತೋಲನ ಪರಿಸರಕ್ಕೋಸ್ಕರ ನಮ್ಮ ಅಹಿಂಸಾ ಮಾರ್ಗ ಹಾಗೂ ಸಸ್ಯಗಳ ಜೊತೆ ಸಹಯೋಗಿ ಜೀವನ ಹಾಗೂ ಸಿಂಪಲ್ ಲಿವಿಂಗ್, ದೇಹ ದಂಡನೆ, ಸಸ್ಯಾಹಾರ ಸೇವನೆ ಹಾಗೂ ಅತಿಯಾಗಿ ಕೂಡದೆ ಕೂಡಿ ಇಡೋದೇ ಇರೋದೇ ನಮ್ಮ ಜೀವನದ ಒಂದು ಮುಖ್ಯ ಅಂಶ. ಇವೆಲ್ಲವೂ ಸಹ ಸಮತೋಲನ ಪರಿಸರವನ್ನ ಮಾಡ್ಲಿಕ್ಕೆ ಸಹಾಯ ಮಾಡುವಂತವು. ಸಂಪದ್ಭರಿತ ದೇಶ ಮಾಡ್ಲಿಕ್ಕೆ ನಮ್ಮ ದೇಶ ತುಂಬಾ ದೊಡ್ಡದಾದಂತಹ ದೇಶ. ಯೂನಿಟಿ ಇನ್ ಡೈವರ್ಸಿಟಿ ಅಂದರೆ ಹಲವಾರು ಜನಾಂಗದ ಜನರು ಕೂಡಿ ಇರುವಂತಹ ದೇಶ. ಇದರಲ್ಲಿ ಮುಖ್ಯವಾಗಿ ನಮ್ಮ ಸಹಿಷ್ಣುತೆ ಹಾಗೂ ಅನೇಕಾಂತವಾದದ ಬಹಳ ಮುಖ್ಯವಾದಂತಹ ಒಂದು ಅಂಶಗಳಿವೆ. ನಾವು ಪ್ರಾಮಾಣಿಕವಾಗಿ ತೆರಿಗೆಯನ್ನ ಕಳಿಸ್ತೀವಿ ಹಾಗೂ ನಮ್ಮ ಸಮಾಜದ ಜನ ಕೆ ಎ ಎಸ್ ಹಾಗೂ I A S officer ಆಗೋದ್ರಲ್ಲಿ ಸಫಲರಾಗಿದ್ದಾರೆ. ದೇಶ ಸೇವೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಸಂಪದ್ಭರಿತ ದೇಶ ಆಗ್ಲಿಕ್ಕೆ ಇಷ್ಟು ಸಾಕಲ್ವಾ? ಶಾಂತಿಯುತ ವಿಶ್ವಕ್ಕೆ ಈಗ ಒಂದು ಕುತ್ತಾಗಿರೋದು ಟೆರರಿಸಂ. ನನ್ನ ಧರ್ಮವನ್ನೇ ಪಾಲಿಸಬೇಕು, ಬೇರೆ ಧರ್ಮಗಳು ಧರ್ಮವೇ ಅಲ್ಲ ಅನ್ನುವಂತಹ ಸಾರುವ ಹಲವು ಧರ್ಮಗಳು ಟೆರರಿಸಂ ಎಕ್ಸ್ಟ್ರೀಮಿಟಿಗೆ ಹೋಗ್ತಾ ಇದ್ದಾವೆ. ಅದು ಆದರೆ ನಮ್ಮ ಜೈನ ಧರ್ಮ ಇದನ್ನ ಖಡಾಖಂಡಿತವಾಗಿ ಖಂಡಿಸುತ್ತೆ, ಅಹಿಂಸಾ ಮಾರ್ಗವನ್ನ ಪಾಲಿಸುತ್ತೆ ಹಾಗೂ ಅನೇಕಾಂತವಾದವನ್ನ ಅಕ್ಸೆಪ್ಟ್ ಮಾಡುತ್ತೆ. ಎಲ್ಲರೂ ನನ್ನವರು ಅನ್ನುವ ಸಹಬಾಳ್ವೆಯುತ ಜೀವನವನ್ನ ಬಳಸುತ್ತೆ. ಸೊ ಆದ್ದರಿಂದ ಜೈನ ಧರ್ಮ ಪ್ರತಿಯೊಂದು ಬೋಧನೆಗಳು ಸಹ ಈ ಪ್ರಸ್ತುತ ಸಮಾಜಕ್ಕೆ ಮುಖ್ಯವಾಗಿ ಬೇಕಾಗಿದೆ ಹಾಗೂ ಮೊದಲಿಗಿಂತಲೂ ಹೆಚ್ಚು ಪ್ರಾಮುಖ್ಯತೆಯನ್ನ ಪಡೆದಿದೆ. ಧನ್ಯವಾದಗಳು.